Hi ಸ್ನೇಹಿತರೆ, welcome to My Target YouTube channel. ಎಲ್ಲ ಸ್ನೇಹಿತ ಬಳಗದವರಿಗೂ ಮೊದಲನೇದಾಗಿ my target YouTube ಚಾನಲ್ದಿಂದ ಅಭಿನಂದನೆಗಳು. ನೋಡಿರಿ ಸ್ನೇಹಿತರೆ, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಏನಪ್ಪ ಅಂತಂದ್ರೆ target coaching centre Telegram group ಐತಲ್ಲ, ಈ ಗ್ರೂಪ್ದಾಗ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ನಾವು ಹಂಚಿಕೊಳ್ಳಲು ನಿರ್ಧಾರ ಮಾಡಿದ್ದೀವಿ. ಪ್ರತಿದಿನ ಪ್ರತಿದಿನ purely current affairs prelims related ಸಂಬಂಧಪಟ್ಟಂಗೆ ಈಗೇನು ಕೆ ಎಸ್ ಕಾಲ್ಫಾರ್ಮ್ ಆಗೈತಲ್ಲ, ಅದೇ ರೀತಿ ವಿಲೇಜ್ ಅಕೌಂಟ್ ಕಾಲ್ಫಾರ್ಮ್ ಆಗೈತಿ. ಸೊ ಇದೆಲ್ಲ ಗೊತ್ತಿದ್ದ ವಿಷಯದ, ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ. ಈ ಒಂದು ಪ್ರಿಲಿಮ್ಸ್ ರಿಲೇಟೆಡ್ ಇರ್ತಕ್ಕಂತಹ ವಿಷಯಗಳನ್ನು ನಿಟ್ಟಿನಲ್ಲಿ ಈ ಗು ಅದೋ ಒಂದು ನಿಟ್ಟಿನಲ್ಲಿ ಏನು ಮಾಡಪ್ಪ ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ಬೇಕಂತ ಹೇಳಿ ಒಂದು ಪ್ಲ್ಯಾನನ್ನು ಹಾಕಿಕೊಂಡದ ನಮ್ಮ ಟೀಮು. ಯಾರು ಕೂಡ ಏನಪ್ಪ ಅಂದ್ರೆ ಈ ಒಂದು ಅವಕಾಶವನ್ನು ಮಿಸ್ ಮಾಡದೆ ಆ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿರಿ. ಹೌದಾ? ಜ ಪುಕ್ಕಟಾಗಿ ಸಿಗ್ತದೆ ಅಂದ್ರೆ ನೀವೇನು ತಲೆ ಕೆಡಿಸ್ಕೊಬಾರ್ದು, ಸುಮ್ಮನೆ ಜಾಯ್ನ್ ಆಗಿಬಿಡ್ರಿ. ನಿಮ್ಮ ಯಾರು ಇರ್ತಾರಲ್ಲ ಹುಡುಗರು ಹುಡುಗರು ಕಳಿಸ್ರಿ, ಭಾಳ ಚೆನ್ನಾಗಿರ್ತಕ್ಕಂಥ ಕ್ವಶನ್ಸ್ ಹಾಕಿರ್ತೀವಿ. ಸೊ ಅದು ನಾ ಯಾಕೆ ಯಾಕೆ ಒತ್ತಿ ಹೇಳಕತ್ತಂದ್ರೆ ಪ್ರಿಲಿಮ್ಸ್ ರಿಲೇಟೆಡ್ ಇರ್ತಕ್ಕಂಥ ಕ್ವಶನ್ಸ್ಗಳನ್ನ ಅಲ್ಲಿ ರೈಸ್ ಮಾಡಿ ಹಾಕ್ತಾ ಇದೀವಿ ಸ್ನೇಹಿತರೆ. ಎಲ್ಲರಿಗೂ ಯೂಸ್ ಆಗ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಇದನ್ನ ಸದುಪಯೋಗ ಪಡಿಸ್ಕೋರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಇಲ್ಲಿ ನನ್ನ ಈ ವಿಡಿಯೋ ಕೆಳಗಡೆ ಈ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟರ್ದ ಒಂದು ಲಿಂಕ್ ಹಾಕಿರ್ತಾನಲ್ಲ, ಆ ಲಿಂಕಿಗೆ ಜಾಯ್ನ್ ಆಗಿರಿ. ಖಂಡಿತವಾಗಿಯೂ ನಿಮಗೆ ಫಲಿತಾಂಶವನ್ನು ತಂದು ಕೊಡ್ತಕ್ಕಂತಹ ಒಂದು ಎಲ್ಲ ಪ್ರಶ್ನೆಗಳನ್ನು ನಾವಲ್ಲಿ ಏನಪ್ಪ ಅಂದ್ರೆ ಹಾಕಿ ಹಾಕ್ತೀವಿ. ಸೊ thank you ಸ್ನೇಹಿತರೆ, thank you very much.